ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಇವಾಗ ನಾನು ಸದ್ಯಕ್ಕೆ ಮೆಜೆಸ್ಟಿಕಲ್ಲಿ ಇದ್ದೀನಿ, ಬೆಂಗಳೂರಿನ ಮೆಜೆಸ್ಟಿಕಲ್ಲಿ. ಇಲ್ಲಿಂದ ನಾನು ಹೊರಡ್ತಿರೋದು ಮುರುಡೇಶ್ವರಗೆ. ಅದಕ್ಕಿಂತ ಮೊದಲೇ welcome to Handsome Kannadiga YouTube channel. ಅದು ಎಮರ್ಜೆನ್ಸಿಗೆ ಬಸ್ ಸಿಕ್ಕಿದೆ, ನಮ್ಮ ಪುಣ್ಯ, ದೇವ್ರ ದಯೆಯಿಂದ ಬಸ್ ಸಿಕ್ತು. ಹ್ಮ್ ಸರಿ, ಬೆಳಗ್ಗೆ ಸಿಗ್ತೀನಿ, ಅಲ್ಲಿವರೆಗೆ ಗುಡ್ ನೈಟ್. ಬೆಳಗ್ಗೆ ಮತ್ತೆ ಸಿಗ್ತೀನಿ. ಹ್ಮ್ ಏನಾಗುತ್ತೆ, ಎಲ್ಲಿಗೆ ಹೋಗ್ತೀನಿ, ಹೆಂಗಾಗುತ್ತೆ ಅಂತ ಹೇಳ್ತಾ ಹೋಗ್ತೀನಿ. ಅಲ್ಲಿವರೆಗೆ ನನ್ನ ಜೊತೆ ಇರಿ, ಬನ್ನಿ ಸ್ನೇಹಿತರೆ. ಬಂದ್ಬಿಟ್ಟು ಮುರುಡೇಶ್ವರಗೆ. ವಾ ವಾ ವಾ, ಸಮುದ್ರ ತೀರದಲ್ಲಿ ಶಿವನ್ ದರ್ಶನ ಅಮೇಸಿಂಗ್ ಅನ್ಸುತ್ತೆ ಸ್ನೇಹಿತರೆ. ಇದು ಕತ್ಲಾದ್ಮೇಲೆ ಇನ್ನೂ ಬ್ಯೂಟಿಫುಲ್ ಆಗಿ ಕಾಣಿಸುತ್ತಂತೆ. ನೀವು ಜಸ್ಟ್ ಮಾರ್ನಿಂಗ್ ವ್ಯೂ ಒಂದು ನೋಡ್ಕೊಬಿಡಿ, ಕತ್ಲಾದ್ಮೇಲೆ ಮತ್ತೆ ಬಂದು ದೇವಸ್ಥಾನ ದರ್ಶನ ಮಾಡಿಸ್ತೀನಿ ಸ್ನೇಹಿತರೆ. ಈ ಗೋಪುರದ ಬಗ್ಗೆ ಅಂತೂ ಸಿಕ್ಕಾಪಟ್ಟೆ ಆ, ಇತಿಹಾಸಗಳಿವೆ. ಏನಂದ್ರೆ ಇದು ಭಾರತದಲ್ಲೇ ಎರಡನೇ ಅತಿ ದೊಡ್ಡ ಆ, ಶಿಖರ ಇರುವಂತ ದೇವಸ್ಥಾನ, ರಾಜಗೋಪುರ ಇರುವಂತ ದೇವಸ್ಥಾನ. ಮುಂದೆ ಮುಂದೆ ಕತೆ ಎಲ್ಲ, ಸ್ಟೋರಿ ಎಲ್ಲ ಡೀಟೇಲ್ಸ್ ಆಗಿ ಹೇಳ್ತೀನಿ. ಬಟ್ ನೈಟ್ ವ್ಯೂ ಅಲ್ಲಿ ಈ ದೇವಸ್ಥಾನ ನೋಡ್ಲಿಕ್ಕೆ ಇನ್ನೂ ಅಮೇಸಿಂಗ್ ಆಗಿ ಕಾಣುತ್ತೆ. ನೈಟ್ ವ್ಯೂ ತನಕ ವೆಯ್ಟ್ ಮಾಡಿ, ನಿಮಗೆ ತೋರ್ಸ್ಲಿಕ್ಕೆ ಇಷ್ಟಪಡ್ತಿದ್ದೀನಿ ಸ್ನೇಹಿತರೆ. ನೈಟ್ ವ್ಯೂ ಚೆನ್ನಾಗಿರುತ್ತೆ ಅಂತ ಹೇಳಿದ್ನಲ್ಲ, ನೈಟ್ ವ್ಯೂ ಆಗ್ಬೇಕು ಅಂದ್ರೆ ತುಂಬಾ ಸಮಯ ಬೇಕು. ಅದಕ್ಕೆ ಆ, ಒಂದ್ ಒಳ್ಳೆ ಟ್ರಿಪ್ ಮಾಡಿಸ್ತೀನಿ, ಇಲ್ಲೇ ರೌಂಡ್ ಟ್ರಿಪ್ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ದಾರೆ ಬ್ರದರು. ಅಣ್ಣ, ಯಾವ ಯಾವ ಪ್ಲೇಸ್ ಕವರ್ ಮಾಡಿಸ್ತೀರಾ ಈಗ?
ಸರ್ಕೊಂಡ ಫಾಲ್ಸ್, ಸ್ವಿಮ್ಮಿಂಗ್ ಇದೆ ಅಲ್ಲಿ.
ಹಾ. ಹಾ.
ಆಮೇಲೆ ಮ್ಯಾಂಗ್ರೋವ್ ಬೋರ್ಡ್ ವಾಕ್ ಅಂತ ಇದೆ.
ಹಾ.
ಆಮೇಲೆ ಒಂದು ಈಕೋ ಬೀಚು.
ಹಾ.
ಆಮೇಲೆ ಒಂದು ಇಡಗುಂಜಿ ಗಣಪತಿ ಟೆಂಪಲ್.
ಹಾ.
ಒಂದು ಗುಣವಂತೇಶ್ವರ ಶಿವ ಟೆಂಪಲ್.
ಆ ಇಷ್ಟು ಕವರ್ ಮಾಡ್ಕೊಂಡು ಬರೋಷ್ಟದಕ್ಕೆ ಸಂಜೆ ಆಗ್ಬಿಡುತ್ತಲ್ವಾ ಅಣ್ಣ?
ಹೌದೊಂದು ಆರು ಗಂಟೆ ಆಗುತ್ತೆ ಸರ್.
ಇಷ್ಟು ಕವರ್ ಮಾಡ್ಕೊಂಡು ಬರೋಷ್ಟದಕ್ಕೆ ಸಂಜೆ ಆಗ್ಬಿಡುತ್ತೆ. ಇದೆಲ್ಲ ಮುರುಡೇಶ್ವರ ಅಕ್ಕಪಕ್ಕನೇ ಇರೋದಂತೆ.
ಒಂದು ಮೂವತ್ತು ಕಿಲೋಮೀಟರ್ ಟೋಟಲಿ, ಒಂದು ಸಿಕ್ಸ್ಟಿ ಕಿಲೋಮೀಟರ್ ಒಳಗಡೆ ಅಪ್ ಅಂಡ್ ಡೌನ್.
ಹಾ ಹಾ ಒಂದ್ ಅರವತ್ ಕಿಲೋಮೀಟರ್ ಅಪ್ ಅಂಡ್ ಡೌನು. ಮಸ್ತಾಗಿರೋ ಕಡೆ ಎಲ್ಲ ವಿಡಿಯೋ ಮಾಡಿ ತೋರಿಸ್ತೀನಿ ಸ್ನೇಹಿತರೆ, ಇನ್ನು ಏನೇನು ಹೆಂಗೆಂಗೆ ಅಂತ. ಬನ್ನಿ ವರ್ಣ ಸ್ನೇಹಿತರೆ. ಇವಾಗ ನಾನು ಗುಣವಂತೆ ಗ್ರಾಮದಲ್ಲಿದ್ದೀನಿ. ಹಾ, ಗುಣವಂತೆ <laughs> ಹೆಸರೇ ಚೆನ್ನಾಗೈತೆ ನೋಡಿ. ಶ್ರೀ ಶಂಭುಲಿಂಗೇಶ್ವರ ದೇವಸ್ಥಾನಕ್ಕೆ ವ್ಯೂ ನೋಡ್ರಿ ಅಪ್ಪ ಗುರುವೇ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಗಂಗಾ ಯಮುನ ಸಿಂಧು ಕಾವೇರಿ ನರ್ಮದ ಬ್ರಹ್ಮಪುತ್ರ ಕಪಿಲ ಗೋದಾವರಿ ಶರಾವತಿ ನೇತ್ರಾವತಿ ನರ್ಮದೆ ತುಂಗಭದ್ರೆ ನಮಸ್ತುತೆ ನಮೋ ನಮಾಮಿ. ಎಂತ ಪ್ಲೇಸ್ ರೀ! ವಾ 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 ಮಗ, ಅಲ್ಲಿಂದ ವಾ. ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ, ಅಮೇಸಿಂಗ್ ಆಗಿ ಕಾಣಿಸ್ತಾ ಇದೆ. ಕ್ಯಾಮ್ರಾ ಚೆನ್ನಾಗಿ ಕಾಣಿಸ್ತಾ ಇದೆ ನೋ? ಸ್ನೇಹಿತರೆ, ಇಲ್ಲಿ ನನ್ನ ಪ್ರಕಾರ ಶಿವನ್ ಪಾದಗಳನ್ನ ಕೆತ್ತರಿಸ್ತವ್ರೆ ಅನ್ಸುತ್ತೆ. ಅಮೇಸಿಂಗ್ ಆಗಿ ಕಾಣಿಸ್ತಾ ಇದೆ. ಚಿಕ್ಕ ಚಿಕ್ಕದು ಮೀನ್ ಮರಿಗಳೆಲ್ಲ ಐತೆ ನೋಡಿ. ಅಕ್ಕಿ ಕಾಳುಗಳೆಲ್ಲ ಹಾಕೋರಲ್ಲ.
ಈಗ ನಮ್ ಜನ ಮೊದ್ಲೆಲ್ಲ ಪುಷ್ಪ ಸಮರ್ಪಯಾಮಿ ಅಂದ್ರೆ ಪುಷ್ಪನೇ ಅರ್ಪಿಸೋರು, ಮತ್ತೆ ಧಾನ್ಯ ಸಮರ್ಪಯಾಮಿ ಅಂದ್ರೆ ಧಾನ್ಯವನ್ನೇ ಅರ್ಪಿಸೋರು. ಆಮೇಲೆ ಈ ಏನದು ಲಕ್ಷ್ಮೀ ಸಮರ್ಪಯಾಮಿ ಅಥವಾ ಹಣ ಸಮರ್ಪಯಾಮಿ ಅಂದ್ರೆ ಚಿನ್ನ, ಆ ನಾಣ್ಯಗಳು, ಚಿನ್ನದ ನಾಣ್ಯಗಳು, ಬೆಳ್ಳಿ ನಾಣ್ಯಗಳನ್ನ ಸಮರ್ಪಿಸೋರು ನದಿಗೆ, ಕೆರೆಗೆ ಅಥವಾ ಕಟ್ಟೆಗೆ ಅಥವಾ ಸಮುದ್ರಕ್ಕೆ. ಸ್ನೇಹಿತರೆ, ನೀವು ಇಮ್ಯಾಜಿನ್ ಮಾಡಿ, ನಮ್ಗೆ ಎಲ್ಲವನ್ನು ಕೊಡೋದು ಪ್ರಕೃತಿನೇ, ಪ್ರಕೃತಿನೇ ಕೊಡೋದು. ಇವಾಗ ನಾವು ಎಕ್ಸಾಂಪಲ್, ನಾವು ಒಂದು ನದಿಗೆ ಧಾನ್ಯವನ್ನ ಅರ್ಪಿಸ್ತು ಅನ್ಕೊಳ್ಳಿ, ಯಾವ್ದೋ ಅಕ್ಕಿನೋ ಗೋಧಿನೋ ರಾಗಿನೋ ಯಾವ್ದೋ ಒಂದು ಧಾನ್ಯ ಅರ್ಪಿಸ್ತು ಸ್ನೇಹಿತರೆ, ಅದು ಹೆಂಗ್ ಪೊಲ್ಯೂಟ್ ಆಗ್ತಿರ್ಲಿಲ್ಲ ಅವಾಗ. ಅದನ್ನ ಮೀನುಗಳು ತಿನ್ನೋದು, ಜಲಚರಗಳು ತಿನ್ಕೊಳ್ಳೋದು. ಅದಾದ್ಮೇಲೆ ನೆಕ್ಸ್ಟ್ ಈಗ ಹಣವನ್ನ ಸಮರ್ಪಿಸ್ತು ಅನ್ಕೊಳ್ಳಿ, ಚಿನ್ನ ಬೆಳ್ಳಿ ಕಾಯಿನ್ಸ್ ಇತ್ತು ಅವಾಗ. ಆ ಸಮರ್ಪ ಮಾಡಿದ್ರೆ ಅದು ನದಿ ಹರಿದು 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 ತುಂಬಾ ಕಾಲಕ್ರಮೇಣವಾಗಿ ಏನಾಗೋದು, ಅದು ಭೂಮಿಯಲ್ಲಿ ಬೆರ್ತೋಗೋದು. ಆಗ ನಮ್ ನಾವ್ ನಾವು ಭೂಮಿಯಿಂದ ತೆಗೆದಂತ ಖನಿಜಾಂಶಗಳೇನಿತ್ತು ಅದನ್ನ ಮತ್ತೆ ಭೂಮಿಗೆ ಸರ್ ಅರ್ಪಿಸ್ದಂಗ ಆಗೋದು. ಈ ಕಾನ್ಸೆಪ್ಟ್ನ ಬಿಟ್ಬಿಟ್ಟು ಈಗ ನಾನು ಅಲ್ಲೆಲ್ಲೋ ನೋಡ್ತೀನಲ್ಲ, ಕೆಲವ್ರು ಲೋಟನ್ನ ನೀರೊಳಗೆ ಎಸೆಯೋದು, ಅದೆಲ್ಲ ತಪ್ಪು. ಅದ್ ಅದೆಲ್ಲ ಹಾನಿ. ಆಮೇಲೆ ಪುಷ್ಪಗಳು ಅಷ್ಟೇ, ಅದೇನಾಗೋದು, ಪುಷ್ಪ ಕೊಳ್ತು ಗೊಬ್ಬರ ಆಗೋದು ಅಥವಾ ಮಿನರಲ್ಸ್ ಆಗಿ ಕನ್ವರ್ಟ್ ಆಗೋದು, ಏನೋ ಒಂದಾಗಿ ಕನ್ವರ್ಟ್ ಆಗೋದು. ಇವಾಗ ಪ್ಲಾಸ್ಟಿಕ್ ಎಸ್ತ್ ಬಿಡ್ತಾರೆ ಅಲ್ಲಿಗೆ ವೇಸ್ಟ್ ಆಗಿ. ಅದ್ ಅದಕ್ಕೂ ಈ ಟೈಮ್ಗೂ ಸಂಬಂಧ ಇಲ್ಲ, ಬಟ್ ನಾನು ಹೇಳ್ದೆ ಅಲ್ಲಿಗೆ ಅಕ್ಕಿ ಹಾಕಿದ್ರಲ್ಲ ಅಂತ. ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿ ಕಾಣಿಸ್ತೈತಲ್ಲ. ಗುಣವಂತೆ, ಊರ ಹೆಸರೇ ಗುಣವಂತೆ.
ಯಾವು ಅಲ್ಲ, ಇಲ್ಲಿಂದ ಎಗ್ರು ಬಿಡು.
ಇಲ್ಲಿ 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 ಬಾ.
ಸ್ನೇಹಿತರೆ, ನಾಗರೂಪದಲ್ಲಿ ಸ್ವಯಂ ಶಂಭುಲಿಂಗೇಶ್ವರನೇ ಬಂದ ಅಂತ ನಾನು ಅಂದ್ಕೊಂಡೆ ನನ್ನ ಮನಸ್ಸಲ್ಲಿ. ಅದರಲ್ಲೂ ಕ್ಯಾಮ್ರಾಮನ್ಗಂತೂ ಸಿಕ್ಕಾಪಟ್ಟೆ ಭಯ ಆಯಿತು, ನನಗೂ ಭಯ ಹೀಗೆ ಆಯಿತು ನಾಗಪ್ಪನ ನೋಡಿದ ತಕ್ಷಣ ಸಡನ್ನಾಗಿ. ಆದ್ರೂ ಸುಂದರವಾದ ಕಲ್ಯಾಣಿ ಜೊತೆ ದೇವಸ್ಥಾನ ನೋಡಲಿಕ್ಕೆ ಅದ್ಭುತವಾಗಿತ್ತು. ಶಂಭುಲಿಂಗೇಶ್ವರನ ದೇವಸ್ಥಾನ ಇನ್ನೂ ನಿರ್ಮಾಣವಾಗ್ತಿದೆ, ಇನ್ನೂ ಕಂಪ್ಲೀಟಾಗಿ ಆಗಿಲ್ಲ. ಅಲ್ಲಿ ಕಾಣಿಸ್ತಿದೆಯಲ್ಲ ದೂರದಲ್ಲಿ, ಅದೇ ದೇವಸ್ಥಾನ. ಅದು ರೆಡ್ ಕಲರ್, ನಿಮ್ಗೆ ಗೊತ್ತಲ್ಲ, ಮಂಗಳೂರು ಶೈಲಿಯ ಕಲ್ಲುಗಳಲ್ಲಿ ದೇವಸ್ಥಾನ ಕಟ್ಟಲ್ಪಡುತ್ತಿದೆ.
ಸ್ನೇಹಿತರೆ, ಈ ಗುಣವಂತೆ ಗ್ರಾಮದಲ್ಲಿರುವಂಥ ದೇವಸ್ಥಾನ ಅಮೇಝಿಂಗ್ ಅನ್ಸುತ್ತೆ.
ಬ್ಯೂಟಿಫುಲ್ ಆಗಿದೆ.
ಈ ಕೋಸ್ಟಲ್ ಏರಿಯಾಗಳಲ್ಲಿ ನಿರ್ಮಾಣವಾಗ್ತವಲ್ಲ ದೇವಸ್ಥಾನಗಳು, ಅದೇ ವಾವ್ ಅನ್ಸುತ್ತಲ್ವಾ. ಹಂಚು, ಅಪ್ಪ ಏನದು ಮರಗಳು ಎಲ್ಲ ಅದ್ಭುತ ಅನ್ಸುತ್ತೆ. ಇದ್ರ ಪ್ರರಾಗ ನೋಡಿ ಎಷ್ಟು ಅದ್ಭುತವಾಗಿ ಕೇಳಿಸುತ್ತೆ ಸೌಂಡು.
ಆ ಇಂಪನದ್ದು ಏನದು ಸ್ಪರ್ಶ ಕಿವಿಗಾಗುತ್ತೆ, ವಾವ್ ಅನ್ಸುತ್ತೆ. ಬಾವಿ ಇದೆ ದೇವಸ್ಥಾನದ ಒಳಗಡೆನೆ, ಬಾವಿ ನಿರ್ಮಾಣವಾಗ್ತಿದೆ, ನಿರ್ಮಾಣ ಆಗಿದೆ ಬಾವಿ, ನೀರು ಇದೆ, ಎಷ್ಟು ಸ್ವಚ್ಛವಾಗಿದೆ, ಅದ್ಭುತವಾದ ದೇವಸ್ಥಾನ ನಿರ್ಮಾಣವಾಗ್ತಿದೆ. ಸಾಧ್ಯವಾದರೆ ಕರ್ನಾಟಕದ ಪ್ರವಾಸದಲ್ಲಿ ಈ ದೇವಸ್ಥಾನವನ್ನು ಸ್ಟಾರ್ ಮಾಡಿ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ, ಸ್ಟಾರ್ ಮಾರ್ಕ್ ಮಾಡಿ ಬಂದು ವಿಸಿಟ್ ಮಾಡ್ತೀನಿ. ದೇವ್ರ ದರ್ಶನ ಮಾಡ್ಲಿಕ್ಕೆ ಮಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ, ಒಳಗಡೆ ಮೊಬೈಲ್ ಪ್ರವೇಶ ಇಲ್ಲ. ಈಚೆಯಿಂದ ಕೈ ಮುಕ್ಕೋಬಿಡಿ. ಹ್ಮ್ ದೇವಸ್ಥಾನ ವಾಹ್, ಗುಣವಂತ ಗ್ರಾಮದ ಶಂಭುಲಿಂಗ, ಅದ್ಭುತವಾದ ದೇವಸ್ಥಾನ ಸ್ನೇಹಿತರೆ. ಯಾರಾದರೂ ಈ ಸೈಡ್ ಇರೋರು, ಕೋಸ್ಟಲ್ ರೀಜನ್ ಅಲ್ಲಿರೋರು, ಮುರುಡೇಶ್ವರಕ್ಕೆ ಬಂದವರು ಈ ದೇವಸ್ಥಾನ ಮಿಸ್ ಮಾಡ್ಕೋಬೇಡಿ, ಬನ್ನಿ. ದೇವ್ರ ಅವರು. Thank you. Let see, ಊಟ ಮಾಡಿಕೊಂಡು ಮುಂದಿನ ಪಯಣ ಶುರು ಮಾಡ್ತೀವಿ. ಇವತ್ತಂತೂ ಕಂಪ್ಲೀಟ್ ಸಿಕ್ಕಾಪಟ್ಟೆ ವೀಡಿಯೋಸ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಪ್ಲೇಸ್ನ ತೋರಿಸ್ಲಿಕ್ಕೆ ಪ್ರಯತ್ನ ಪಡ್ತೀನಿ ಬ್ಯೂಟಿಫುಲ್ ಆಗಿ. ಅಲ್ಲಿವರೆಗೆ ನಿಮ್ಮ ಮನೆ ಮಗ ಅಂದ್ಕೊಂಡು ನನ್ನ ಪ್ರೀತಿಸಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. Thank you so much. ತುಂಬ ಲಾಂಗ್ ಆಗ್ಬಿಡುತ್ತೆ ವಿಡಿಯೋ, ಅದಕ್ಕೆ ಕಟ್ ಮಾಡಿ ಇನ್ನೊಂದು ವಿಡಿಯೋ ಮಾಡ್ತಿದ್ದೀನಿ. ಬಾಯ್. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.